ನಮ್ಮೆಲ್ರಿಗೂ ಕೂಡ ಹೆಮ್ಮೆ, ನಮ್ಮ ನಾಡ ದೇವತೆಯನ್ನ ಟಿವಿಯಲ್ಲಿ ನೋಡಬಹುದು ನಿಜ, ಆದರೆ ಎದುರಿಗೆ ನೋಡೋ ಸಂಭ್ರಮ ಇದೆಯಲ್ಲ ಅದು ಬೇರೆನೇ. ನಮ್ಮನ್ನೆಲ್ಲರನ್ನ ಕಾಯ್ತಾ ಇರೋದೇ ಈ ತಾಯಿ. ಆಕೆಯ ಆಶೀರ್ವಾದವನ್ನ ಪಡೆಯೋದಕ್ಕೆ ನಾವು ಬಂದಿದ್ದೀವಿ, ಜಂಬೂ ಸವಾರಿಯನ್ನ ನೋಡೋದಕ್ಕೆ ನಾವು ಬಂದಿದ್ದೀವಿ ಅನ್ನೋ ಸಂತಸವನ್ನ ಹಂಚಿಕೊಳ್ತಾರೆ. ಇದರ ಜೊತೆಗೆ ಈ ಬಾರಿ ಬಹಳ ವಿಶೇಷವಾಗಿ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ ಅನ್ನೋದನ್ನು ಕೂಡ ಹೇಳ್ತಾರೆ. ನಂದಿ ಧ್ವಜ ಪೂಜೆಗೆ ಸಿದ್ಧತೆಗಳಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಪೂಜೆಯನ್ನ ನೆರವೇರಿಸಲಾಗುತ್ತೆ. ಸಿಎಂ ಸಿದ್ದರಾಮಯ್ಯ, ರಾಜ್ಯದ ಮುಖ್ಯಮಂತ್ರಿಗಳು ನಂದಿ ಧ್ವಜ ಪೂಜೆಯನ್ನ ಮಾಡಲಿದ್ದಾರೆ. ಒಂದು ರೀತಿ ದಾಖಲೆ, ಎಂಟನೇ ಬಾರಿಗೆ ನಂದಿ ಧ್ವಜ ಪೂಜೆಯನ್ನ ಸಿಎಂ ಅವರು ಮಾಡ್ತಾ ಇರುವಂಥದ್ದು. ಮುಂದಿನ ವರ್ಷವೂ ಕೂಡ ನಾನೇ ಪೂಜೆ ಮಾಡ್ತೀನಿ ಅನ್ನುವಂತಹ ವಿಶ್ವಾಸವನ್ನು ಕೂಡ ಸಿದ್ದರಾಮಯ್ಯನವರು ವ್ಯಕ್ತಪಡಿಸಿದ್ರು. ನಾಡಹಬ್ಬ ಸಡಗರದಲ್ಲಿ ಅರಮನೆ ನಗರಿ ಮಿಂದೆದ್ದಿದೆ. ವಿಶ್ವವಿಖ್ಯಾತ ಮೈಸೂರು ದಸರಾ ಸಂಭ್ರಮ, ಹನ್ನೊಂದು ದಿನಗಳ ವೈವಿಧ್ಯಮಯ ಕಾರ್ಯಕ್ರಮ ಈ ಬಾರಿ. ಮಧ್ಯಾಹ್ನ ಒಂದರಿಂದ ಒಂದು ಹದಿನೆಂಟರ ಶುಭ ಧನುರ್ಲಗ್ನದ ಮುಹೂರ್ತದಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇಗುಲದ ಬಳಿ ಇರುವಂತಹ ನಂದಿ ಧ್ವಜಕ್ಕೆ ಸಿಎಂ ಸಿದ್ದರಾಮಯ್ಯನವರು ಪೂಜೆಯನ್ನ ಸಲ್ಲಿಸ್ತಾರೆ. ಪೂಜೆ ಸಲ್ಲಿಸುವ ಮೂಲಕ ಅಧಿಕೃತವಾಗಿ ದಸರಾ ಮೆರವಣಿಗೆಗೆ ಚಾಲನೆಯನ್ನ ಕೊಡಲಿದ್ದಾರೆ. ಈ ಮೆರವಣಿಗೆಯಲ್ಲಿ ನಿಶಾನೆ ಆನೆಗಳು, ನೌಪತ್ ಹಾಗೂ ಸಾಲ ಆನೆಗಳ ಜೊತೆಗೆ ನೂರಕ್ಕೂ ಹೆಚ್ಚು ಕಲಾ ತಂಡಗಳು, ಐವತ್ತೆಂಟಕ್ಕೂ ಹೆಚ್ಚು ಸ್ತಬ್ಧ ಚಿತ್ರಗಳು, ಅಶ್ವಾರೋಹಿ ದಳ, ಪೊಲೀಸ್ ಬ್ಯಾಂಡ್ ಹಾಗೂ ಪೊಲೀಸ್ ತುಕಡಿಗಳು ಕೂಡ ಸಾಗಲಿವೆ. ನಂತರ ಸಂಜೆ ನಾಲ್ಕು ನಲವತ್ತೆರಡರಿಂದ ಐದು ಗಂಟೆ ಆರು ನಿಮಿಷದವರೆಗಿನ ಶುಭ ಮುಹೂರ್ತದಲ್ಲಿ ಚಿನ್ನದ ಅಂಬಾರಿಯಲ್ಲಿ ವಿರಾಜಮಾನಳಾಗುವಂತಹ ಚಾಮುಂಡೇಶ್ವರಿ ದೇವಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಜಂಬೂ ಸವಾರಿಗೆ ಚಾಲನೆ, ಜಂಬೂ ಸವಾರಿ ಆರಂಭ ಆಗತ್ತೆ. ನೇರ ಪ್ರಸಾರದ ದೃಶ್ಯವನ್ನ ನೀವು ನೋಡ್ತಾ ಇರೋದು. ಸಾಂಸ್ಕೃತಿಕ ನಗರಿಯಲ್ಲಿ ಗತವೈಭವವೇ ಮೇಳೈಸಿರುವಂಥದ್ದು. ಎಷ್ಟೋ ಜನರಿಗೆ ದಸರಾ ನೋಡೋದಕ್ಕೆ, ಜಂಬೂ ಸವಾರಿಯನ್ನ ಕಣ್ತುಂಬಿಸಿಕೊಳ್ಳೋದಕ್ಕೆ ಆಗಲ್ಲ. ಅಂಥವರಿಗೆ suvarna news ಒಂದು ಸುವರ್ಣ ಅವಕಾಶವನ್ನ ನೀಡ್ತಾ ಇದೆ. ಮನೆಯಲ್ಲಿಯೇ ಕುಳಿತು ಅದ್ಭುತ ಕ್ಷಣವನ್ನ, ವೈಭವವನ್ನ ಕಣ್ತುಂಬಿಸಿಕೊಳ್ಳಬಹುದು.
ಇದು Asianet news network ಪ್ರಸ್ತುತಿ.